ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಹಾಲೆಲೂಯ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣವ. ಲೂಕನು ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಹದಿಮೂರನೇ ವಾಕ್ಯ, Luke chapter seven verse thirteen. ಸ್ವಾಮಿಯು ಆಕೆಯನ್ನು ಕಂಡು ಕನಿಕರಿಸಿ, ಅಳಬೇಡ ಎಂದು ಆಕೆಗೆ ಹೇಳಿ, ಚಟ್ಟದ ಹತ್ತಿರಕ್ಕೆ ಹೋಗಿ ಅದನ್ನು ಮುಟ್ಟಲು ಹೊತ್ತುಕೊಂಡವರು ನಿಂತರು. ಆಗ ಆತನು, ಯೌವನಸ್ಥನೇ, ಏಳು ಎಂದು ನಿಮಗೆ ನಿನಗೆ ಹೇಳುತ್ತೇನೆ ಅಂದನು. ಅನ್ನುತ್ತಲೇ ಸತ್ತಿದ್ದವನು ಎದ್ದು ಕೂತುಕೊಂಡು ಮಾತನಾಡುವುದಕ್ಕೆ ತೊಡಗಿದನು. ಯೇಸು ಅವನನ್ನು ಅವನ ತಾಯಿಗೆ ಕೊಟ್ಟನು. ಹಾಲೆಲೂಯ. ಇಲ್ಲಿ ಕಣ್ಣೀರು ಬಿಡುತ್ತಾ ಅಳುತ್ತಾ ಇದ್ದ ಒಂದು ವಿಧವೆಯನ್ನ ನಾವು ನೋಡುತ್ತಾ ಇದ್ದೇವೆ. ಈ ನಾಯಿನ್ ಎಂಬ ಊರಿನಲ್ಲಿ ಒಂದು ಯವನಸ್ಥನು ಸತ್ತು ಹೋಗಿದ್ದನು. ತಾಯಿಗೆ ಒಬ್ಬನೇ ಮಗ. ಆ ತಾಯಿ ಆ ಮಗುವನ್ ಆ ಮಗನನ್ನು ಸಮಾಧಿ ಮಾಡುವುದಕ್ಕಾಗಿ ಊರಿನ ಹೊರಗಡೆ ತಕ್ಕೊಂಡು ಹೋಗುತ್ತಾ ಇದ್ದಾಗ ಅವಳ ಮುಖದಲ್ಲಿದ್ದ ಕಣ್ಣೀರನ್ನು ನೋಡಿ ಯೇಸು ಸ್ವಾಮಿ ಆಕೆಗೆ, ನೋಡಿರಿ, ಗಂಡ ಸತ್ತವಳು, ಈಗ ಮಗನೂ ಕೂಡ ಸತ್ತು ಹೋಗಿದ್ದಾನೆ. Nobody can bring him back to life. ಆದ ಕಾರಣ ಅಸಾಧ್ಯವಾದ ಪರಿಸ್ಥಿತಿಯಲ್ಲಿ ಈ ಹೆಂಗಸು ತನ್ನ ಮಗನನ್ನು, ಸ್ವಂತ ಮಗನನ್ನು ಮಣ್ಣು ಮಾಡುವುದಕ್ಕೆ ಹೋಗುತ್ತಾ ಇದ್ದಾಳೆ. ಎಂಥ ಒಂದು ಪರಿಸ್ಥಿತಿ, ಎಂಥ ಒಂದು ಕಣ್ಣೀರು. ಈಗ ಅವಳು ಒಂಟಿಯಾದಳು, ಮಗನನ್ನು ಕಳೆದುಕೊಂಡಿದ್ದಾಳೆ. ಆದರೆ ಯೇಸು ಸ್ವಾಮಿ ಆಕೆಗೆ ಅಳಬೇಡ ಎಂಬುದಾಗಿ ಅವರು ಏನು ಮಾಡಿದರು? ಚಟ್ಟದ ಹತ್ತಿರ ಹೋಗಿ ಅದನ್ನು ಮುಟ್ಟಲು. ಅಳಬೇಡ ಅನ್ನುವುದು ಒಂದು ನೋಡಿ, ಸುಮಾರು ಜನರು ಅವಳನ್ನು ನೋಡಿ ಅಳಬೇಡ ಅಳಬೇಡ ಎಂಬುದಾಗಿ ಸಂತೈಸಿರಬಹುದು. ಯೇಸು ಕೂಡ ಅಳಬೇಡ ಅಂದರೆ ನಿನ್ನ ಕಣ್ಣೀರನ್ನು ಒರೆಸುತ್ತೇನೆ, ಎಂದಿಗೂ ನೀನು ಕಣ್ಣೀರು ಸುರಿಸದ ಹಾಗೆ ನಿನ್ನ ಮಗನನ್ನು ನಾನು ಜೀವಂತವಾಗಿ ಎಬ್ಬಿಸುತ್ತೇನೆ ಎಂಬುದಾಗಿ ಅರ್ಥದಿಂದ ಆ ಚಟ್ಟವನ್ನು ಹೋಗಿ ಮುಟ್ಟುವಾಗ ಆ ಹೊತ್ತುಕೊಳ್ಳುವವರು ನಿಂತರು. ಆಗ ಆ ಮಗನು ಜೀವಂತವಾಗಿ ಎದ್ದು ಬರುತ್ತಾ ಇದ್ದಾನೆ. Hallelujah. He raised the young man. ಸತ್ತು ಹೋದ ಯವನಸ್ಥನನ್ನು ಎಬ್ಬಿಸಿ ಅವಳ ಕಣ್ಣೀರನ್ನು ಒರೆಸಿದನು. ಇವತ್ತು ಯಾವ ಕಣ್ಣೀರು, ಯಾವುದನ್ನು ಕಳಕೊಂಡು, ಯಾವ ವಿಷಯ ಸತ್ತು ಹೋಯಿತು ಎಂಬುದಾಗಿ, ಯಾವ ವಿಷಯ ಮುಗಿದು ಹೋಯಿತು, ಇನ್ನು ನನಗೆ ಯಾರೂ ಇಲ್ಲ, ನನಗೆ ಸಹಾಯ ಇಲ್ಲ, ನನಗೆ ನಿರೀಕ್ಷೆ ಇಲ್ಲ, ಶತ್ರುಗಳು ಹೇಳುತ್ತಾ ಇದ್ದಾರಾ, ಇವಳಿಗೆ ಇವನಿಗೆ ಸಹಾಯ ಇಲ್ಲ, ಇವನಿಗೆ ನಮ್ಮ ನಿರೀಕ್ಷೆ ಇಲ್ಲ, ನಂಬಿಕೆ ಇಲ್ಲ, ಭವಿಷ್ಯ ಇಲ್ಲ, ಮುಗಿದು ಹೋಯಿತು ಎಂಬುದಾಗಿ, ಸಮಾಧಿ ಆಯಿತು ಎಂಬುದಾಗಿ ಹೇಳುತ್ತಾ ಇರುವ ವಿಷಯಗಳಲ್ಲಿ ದೇವರು ನಿಮ್ಮ ಕಣ್ಣೀರನ್ನು ಒರೆಸುವ ದೇವರಾಗಿದ್ದಾರೆ. ಅಳಬೇಡ ಅಂತ ಹೇಳಿ ನಿಲ್ಲಿಸುವ ದೇವರಲ್ಲ. He will not only say don't cry, but he will wipe away your tear forever. Permanently he will wipe away by raising your dead situation. ಏನ ಸತ್ತು ಹೋಗಿರುವ ಪರಿಸ್ಥಿತಿಗಳನ್ನು ಎಬ್ಬಿಸಿ, ಹಾಲೆಲೂಯ ಹಾಲೆಲೂಯ, ಪುನರುತ್ಥಾನಗೊಳಿಸುತ್ತಾನೆ. The dead things The dead, ಎಲ್ಲ ಆಶೀರ್ವಾದಗಳು ಎಲ್ಲವೂ ಮುಚ್ಚಲ್ಪಟ್ಟ ಬಾಗಿಲುಗಳನ್ನು ತೆರೆದು ನಿನ್ನ ಕಣ್ಣೀರನ್ನು ಒರೆಸುತ್ತಾರೆ. It is possible with God. Hallelujah, hallelujah. ಕರೆಕ್ಟಾಗಿ ನೋಡ್ರಿ, ಅವಳು ಹೊರಗಡೆ ಬಂದಳು. ಯೇಸುಸ್ವಾಮಿ ಅವಳನ್ನು ಸಂಧಿಸಿದರು, ಆ ಬಾಗಿಲಲ್ಲಿ ಸಂಧಿಸಿದರು. ಅದೇ ರೀತಿ ತಕ್ಕ ಸಮಯದಲ್ಲಿ ನಿಮ್ಮನ್ನು ಸಂಧಿಸಿ ನಿಮ್ಮ ಕಣ್ಣೀರನ್ನು ಒರೆಸುತ್ತಾರೆ. Hallelujah. He will say, hallelujah, why do you weep? ನಿನ್ನ ಅಳಬೇಡ, ನಿನ್ನ ಕಣ್ಣೀರನ್ನು ನಾನು ನೋಡಿ, ನಿನ್ನ ಕಣ್ಣೀರನ್ನು ನೋಡುವ ದೇವರು, ನಿನ್ನ ಕಣ್ಣೀರನ್ನು ಸದಾ ನಿರಂತರವಾಗಿ ಒರೆಸುವ ದೇವರು ಅವರು ಮಾತ್ರನೇ. ಹಾಲೆಲೂಯ. ಕಣ್ಣು ಮುಚ್ಚಿ ದೇವರ ಬಳಿಗೆ ಹೇಳೋಣವ, ಇವತ್ತು ಯಾವ ಕಣ್ಣೀರು, ಯಾವ ಒಂಟಿತನ, ಯಾವ ಮರಣದ ಅವಸ್ಥೆ, ಯಾವ ವಿಷಯವನ್ನು ಕಳೆದುಕೊಂಡಿದ್ದರು. ಅವ she had lost her only son. Have you lost anything? Hallelujah. Whatever you have lost, God can give it back and He will wipe away your tear. Hallelujah. He will stop the tear. ನಿನ್ನ ಕಣ್ಣೀರನ್ನು ನಿಲ್ಲಿಸುವುದಕ್ಕೆ ಒಂದೇ ದಾರಿ, ನಿನ್ನ ಕಣ್ಣೀರನ್ನು ಒರೆಸುವುದಕ್ಕೆ ಒಂದೇ ದಾರಿ, ನೀನು ಕಳೆದುಕೊಂಡದನ್ನು ವಾಪಸ್ ನಿನಗೆ ಕೊಡುತ್ತಾನೆ. ಆ ಮಗನನ್ನು ತನ್ನ ತಾಯಿಯ ಬಳಿಯಲ್ಲಿ ಕೊಟ್ಟನು. ಅವನು ಎದ್ದು ಕೂತುಕೊಂಡನು. Hallelujah. Oh the dead, oh hallelujah, rose and sat. ಎದ್ದು ಕೂತುಕೊಂಡನು. Hallelujah. Thank you Jesus, thank you Jesus. ಓ ಸತ್ತು ಹೋಗಿದೆಯಾ? ಯಾವ ವಿಷಯ, ನಿನ್ನ ಕೆಲಸ, ನಿನ್ನ ವರಮಾನ, ನಿನ್ನ ಆರೋಗ್ಯ, ನಿನ್ನ ಅವಯವಗಳು, ನಿನ್ನ ಅಂಗಗಳು ಸತ್ತು ಹೋಗಿದೆಯಾ? ಅದನ್ನು ದೇವರು ಮತ್ತೆ ಎಬ್ಬಿಸು, ಎಬ್ಬಿಸಿ ಮುಟ್ಟುವಾಗ ಎಬ್ಬಿಸಲ್ಪಡುತ್ತದೆ. When he touches something that will revive, that will resurrect, ಅದು ಹಾಲೆಲೂಯ ಪುನರುತ್ಥಾನಗೊಳ್ಳುತ್ತದೆ. ಅದನ್ನು ಎಬ್ಬಿಸುವ ದೇವರು ಇವತ್ತು ಕೈ ಚಾಚುತ್ತಾ ಇದ್ದಾರೆ, ನಿಮ್ಮನ್ನು ಮುಟ್ಟುತ್ತಾ ಇದ್ದಾರೆ. ದೇವರೇ ನನ್ನನ್ನು ಮುಟ್ಟಿ ಎಂಬುದಾಗಿ ಹೇಳ್ರಿ. ಆ ಚಟ್ಟವನ್ನು ಮುಟ್ಟಿದ ಅದೇ ಯೇಸು ಸ್ವಾಮಿ, ನನ್ನನ್ನು ಮುಟ್ಟಿರಿ, ನನ್ನನ್ನು ಮುಟ್ಟಿರಿ. Lord touch me, Lord touch me Lord. ರಮ ಸಂದಲ ರಬಕಬ. ಈಗಲೇ ದೇವರ ಓ ಟಚ್ ನಿಮ್ಮ ಮೇಲೆ ಇಳಿದು ಬರಲಿ. ಸತ್ತು ಹೋಗಿರುವುದು ಬದುಕಲಿ, ಸತ್ತು ಹೋಗಿರುವ ಗರ್ಭಚೀಲ, ಸತ್ತು ಹೋಗಿರುವ ರಮ ಸಂದಲ ಯಾವುದೇ ಮುಚ್ಚಲ್ಪಟ್ಟ ದ್ವಾರಗಳು, ಮುಚ್ಚಲ್ಪಟ್ಟ ವಾಲ್ವ್ಗಳು, ಹಾಲೆಲೂಯ, ನಿಂತು ಹೋಗಿರುವ ಕಿಡ್ನಿಗಳು, ಹಾಲೆಲೂಯ, ಹಾಲೆಲೂಯ, ಲಿವರ್ ಲಿವರ್ ನಿಂತು ಹೋಗಿರುವ ಲಿವರ್, ನಿಂತು ಹೋಗಿರುವ ಎಲ್ಲ ಕಾರ್ಯಗಳು, ಹಾಲೆಲೂಯ, ಹಾಲೆಲೂಯ, ಹಾಲೆಲೂಯ. ಈಗಲೇ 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 ದೇವರ ಶಕ್ತಿ. ಹಾಲೆಲೂಯ. ಯಾವ ವಿಷಯಕ್ಕಾಗಿ ನೀನು ಕಣ್ಣೀರು ಸುರಿಸ್ತಾ ಇದೆಯೋ ಆ ವಿಷಯದಲ್ಲೇ ಒಂದು ದೇವರ ಟಚ್ ಇಳಿದು ಬರಲಿ, ದೇವರ ಟಚ್ ಇಳಿದು ಬರಲಿ. ಈಗಲೇ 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 ಇವತ್ತೇ ಒಂದು ಬಿಡುಗಡೆ, ಒಂದು ಶರಮ ಸಂದಲ ಬದಲಾಗಲಿ, ಸನ್ನಿವೇಶ ಸನ್ನಿವೇಶ ಬದಲಾಗಲಿ, ಶೋಕ ದುಃಖ ಪ್ರಲಾಪ, ಓ ಹಾಲೆಲೂಯ ರಮ ಸಂದಲ. ತಾಯಿ ಶೋಕಿಸುತ್ತಾ ಅಳುತ್ತಾ ಇದ್ದಿರಬಹುದು, ಎದೆ ಬಡಿಯುತ್ತಾ ಇರಬಹುದು. ಎಸ್, ಅಂಥ ಸಿಚುವೇಶನಲ್ಲಿ ಇರುವ ನಿಮ್ಮನ್ನು ದೇವರು ನೋಡಿ ಹೇಳುತ್ತಾ ಇದ್ದಾರೆ, ಅಳಬೇಡ ಮಗಳೇ, ಅಳಬೇಡ.
Hallelujah, hallelujah. I will touch you. Hallelujah. I will enter, I will intervene ಎಂಬುದಾಗಿ ಹೇಳ್ತಾ ಇದ್ದಾರೆ. ನಾನು ತಲೆ ಹಾಕುತ್ತೇನೆ, ನಾನು ಕಾಲಿಡುತ್ತೇನೆ ಎಂಬುದಾಗಿ ದೇವರು ಹೇಳ್ತಾ ಇದ್ದೇನೆ, ನಾನು ಮುಟ್ಟುತ್ತೇನೆ ಎಂಬುದಾಗಿ ದೇವರು ಹೇಳ್ತಾ ಇದ್ದಾನೆ. ಯಾವ ತಾಯಿ ಗೊತ್ತಿಲ್ಲ, ಯಾವ ಸಹೋದರಿ, ಯಾವ ಸಹೋದರ, ಯಾವ ಅಮ್ಮ ಅಪ್ಪ, ಯಾವ ಹೆಂಡತಿ, ಯಾವ ಗಂಡ, ಯಾವ ಯವನಸ್ಥನು, ನೀನು ಎದೆ ಬಡಿದುಕೊಂಡು ನೀನು ಶೋಕಿಸುತ್ತಾ ಇದ್ದಿ, ನೀನು ಪ್ರಲಾಪಿಸುತ್ತಾ ಇದ್ದಿ, ನೀನು ಬೊಬ್ಬೆ ಹಾಕುತ್ತಾ ಇದ್ದಿ. ಆದರೆ ದೇವರು ನಿನ್ನನ್ನೇ ನೋಡಿ ಮಾತನಾಡುತ್ತಾ ಇದ್ದಾರೆ. ಹಲ್ಲೆಲೂಯ, ಅಳಬೇಡ, ಅಳಬೇಡ. Hallelujah. Thank you Holy Spirit, thank you Holy Spirit, thank you Holy Spirit. ಯೇಸು ಸ್ವಾಮಿ ನಿನ್ನ ಜೀವನವನ್ನು ಪ್ರವೇಶ ಮಾಡುತ್ತಾ ಇದ್ದಾರೆ ಆ ಊರ ಬಾಗಿಲಲ್ಲಿ. ಎಸ್, ಇನ್ the ಎಂಟ್ರೆನ್ಸಲ್ಲಿ ಅಲ್ಲಿ ದೇವರು ನಿನ್ನ ಎಂಟರ್ ಎಂಟರ್ ಆಗ್ತಾ ಇದ್ದಾರೆ. ಅಲ್ಲಿ ನಿನ್ನ ಕೊನೆಯಲ್ಲಿ ದೇವರು ಎಂಟರ್ ಆಗ್ತಾ ಇದ್ದಾರೆ. ನಿನ್ನ ಲಾಸ್ಟ್ ಎಂಡಲ್ಲಿ ದೇವರು ಎಂಟರ್ ಆಗ್ತಾ ಇದ್ದಾರೆ. ಎಂಡನ್ನು ಬಿಗಿನಿಂಗ್ ಮಾಡುತ್ತಾ ಇದ್ದಾರೆ. ದೇವರಿಗೆ ಸ್ತೋತ್ರ, ಕೋಟಿ ಸ್ತೋತ್ರಪ್ಪ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಹಾಲೆಲೂಯ, ಹಾಲೆಲೂಯ. ನೋಡಿ, ನಿಮ್ಮ ಎಂಡ್, ಆ ಊರ ಬಾಗಿಲು, ಅವಳು ಊರ ಹೊರಗೆ ಹೋಗಿ ಮಣ್ಣು ಮಾಡುವುದಕ್ಕೆ ಹೋಗುತ್ತಾ ಇದ್ದಾಳೆ. ಯೇಸು ಸ್ವಾಮಿ ಜೀವ ಪುನರುತ್ಥಾನವಾಗಿರುವ ಯೇಸು ಅಲ್ಲಿ ಅದೇ ಮಾರ್ಗ, ಅದೇ ಬಾಗಿಲಲ್ಲಿ ಮುಟ್ಟಿ ಜೀವಂತವಾಗಿ ಎಬ್ಬಿಸಿದರು. ಹಾಲೆಲೂಯ. ನೀನು ಎಂಡನ್ನುವಾಗ ದೇವರು ಪ್ರವೇಶ ಮಾಡುತ್ತಾ ಇದ್ದಾರೆ. ನಿನ್ನ ಎಂಡಲ್ಲಿ, ನಿನ್ನ ಫೈನಲ್ ಇದರಲ್ಲಿ ದೇವರು ಎಂಟರ್ ಮಾಡಿ ನಿನಗೆ ಹೊಸ ಶುರು, ಹೊಸ ಒಂದು ಪ್ರಾರಂಭವನ್ನು ಕೊಡುತ್ತಾ ಇದ್ದಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.